ಸಾಹೇಬ್ರು ನೋಡಿದ್ರ ಇಲ್ಲಿ ಕಳ್ಸ್ಯಾರ. ಅವ್ನು ಯಾವನು ಬರ್ತಾನಂತ ಹೇಳಣ, ಅವನು ಬರಾತಿಲ್ಲ. ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ. ಟೈಮ್ ನೋಡಿದ್ರ ಅವನು ಎಷ್ಟೊತ್ತಿಗೆ ಬರಲಿ ಆದ್ರೆ ಬರಲಿ ಬಿಡಿ. ಇನ್ನೂ ಬರಲಿಲ್ಲಲ್ಲ ಇವ.
ಏ ಸೊಂಡಿಕೊಪ್ಪ ಸಾಹೇಬ್ರ, ನೀವೇನ್ರಿ ಇಲ್ಲಿ?
ಈಗಲೇ ಸಿದ್ಧ ಏನ್ ನೀನೇ ಇಲ್ಲಿ?
ಏ ಸಾಹೇಬ್ರು ಹೋಗ್ಬಾ, ಒಂದು ಕೆಲಸ ಐತೆ ಅಂದ್ರೆ ಬಂದ ನೋಡ್ರಿ.
ಹೌದು, ನಂದು ಒಂದು ಡ್ಯೂಟಿ ಇತ್ತಪ್ಪ ಇಲ್ಲೇ, ಅದಕ್ಕೆ ನಾ ಬಂದಿನಿ ಇಲ್ಲಿ.
ಹೌದ್ರಿ?
ಹ್ಞೂ
ಹಾಂ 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 ಆಯ್ತು ತೋರಿ, ಮತ್ತೆ ಇಬ್ರು ಹೇಳ್ಯಾರ ಅಂದ್ರೆ ನೋಡೋಣ.
ಹ್ಞೂ ಇಲ್ಲಿ ಯಾರೋ ಬರ್ತಾರಂತ ಹೇಳಿದ್ರ, ಇನ್ನೊಂದು ತನಕ ಬಂದಿಲ್ಲ.
ಹ್ಞೂ ಸಾಹೇಬ್ರೆ. ಹೌದ್ರಿ, ನನಗೂ ಹಂಗೆ ಹೇಳಿ ಕಳ್ಸ್ಯಾರ್ರಿ.
ಹ್ಞೂ
ಯಾರು ಬಂದೇ ಇಲ್ಲ, ನೀವು ಬಿಟ್ಬಿಟ್ರೆ ಮತ್ತೆ ಯಾರು ಇಲ್ರಿ ಇಲ್ಲೇ ಸಾಹೇಬ್ರೆ.
ಹಾಂ, ನಿನಗೇನಾದ್ರ ಕೊಡೋಡಿ ಹೇಳ್ಯಾರ ಮತ್ತೆ?
ಹ್ಞೂ ರೀ. ಏ ಹೇಳ್ಯಾರಿ ಸಾಹೇಬ್ರೆ, ನಿಮ್ಗೆ ಹೇಳ್ಯಾರಿ?
ಹೌದು ಹೇಳಾರ.
ಹೌದ್ರಿ,
ಹೇಳಿ ನೋಡೋಣ ಕೊಡೋಣ ನಿಂದ.
ಹೇಳ್ಬೇಕ್ರಿ.
ಹ್ಞೂ
ಅಲ್ರಿ, ಮತ್ತು ಯಾರೋ ಬರ್ತೇವೆ ಅಂದಿದ್ರು, ಮತ್ತು
ನಿಮ್ಮ ಆಫೀಸರ್ ನಾನು ನೆನಪಿರ್ಲಿ.
ನಾವು ಒಂದೇ ಡಿಪಾರ್ಟ್ಮೆಂಟ್ ಬಿಡ್ರಿ, ಮತ್ತೆ ಹೇಳಬೇಕ್ರಿ.
ಹಾಂ ಹಾಂ ಹೇಳು.
ಹೇಳಿ ಸಾಹೇಬ್ರೆ.
ರಿಪೀಟ್ ರಿಪೀಟ್.
ಹಾ ಸಾಹೇಬ್ರೆ, ನೀವು ಅಲ್ರಿ?
ನಾನು
ಇಲ್ಲ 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 ಇಲ್ಲ, ನಾವು ಸುಳ್ಳ ಹುಡುಕಾಡಕತ್ತೇವಲ್ರಿ ಸಾಹೇಬ್ರೆ.
ಹಾಗೇನಂದ್ರೆ ಟೈಮ್ ವೇಸ್ಟ್ ಮಾಡ್ಕೊಂಡು ನಿಂತ್ಬಿಟ್ಟಿನಿ ಇಲ್ಲೇ.
ಹ್ಞೂ ಸಾಹೇಬ್ರೆ, ನಮ್ಮನ್ನ ಇಲ್ಲಿ ಯಾಕೆ ಕಳ್ಸ್ಯಾರ್ರಿ ಸಾಹೇಬ್ರೆ?
ಬಾ. ಯಾಕಂದ್ರ ಸಾಹೇಬ್ರು ಇನ್ನೊಬ್ರು ನಮ್ಮ ದೊಡ್ಡ ಸಾಹೇಬ್ರು ಅದಾರಲ್ಲ, ಇಲ್ಲಿ ಅವನೊಬ್ಬ ದೊಡ್ಡ ಸ್ಮಗ್ಲರ್ ಅಡ್ಡಾಡತಾನಂತ, ಅವನಿಗೆ ಹಿಡಿಬೇಕು.
ಹಾಂ ಹಾಂ, ಮಂಗಳೂರು ಹಾಂ,
ಹಾಂ, ಅವನಿಗೆ ಹಿಡಿಯಾಕ ನಮಗೆ ಇಬ್ಬರಿಗೂ ಕಳ್ಸಾರಪ್ಪ.
ನಮ್ಮ ನಿಮ್ದು ಹಾಕ್ಯಾರ ಡ್ಯೂಟಿ. ಮಕ ಚೇರೆ ಏನಾರು ಪರಿಚಯ ಐತೇನ್ರಿ? ಮಕ ಹೆಂಗದ ಏನಂತೇಳಿ?
ನಾನು ಇದಪ್ಪ, ನಾನು ಚಾ ಹಿಂಗೆ ಕುಡಿಯಾಕತ್ತಿದ್ದೆ, ಹಿಂಗೆ ಫ್ಯಾಕ್ಸ್ ಬಂತು, ಹಿಂಗೆ ಕುಡಿಯೋ ಮುಂದೆ ಚಾ ಹಿಂಗೆ ಬಿದ್ದು ಬಿಡ್ತ, ಮುಗೀತ, ಆ ಚೇರಾನ ಕೆಟ್ಟೋಗ್ಬಿಡ್ತಪ್ಪ ಅದು.
ಹೌದ್ರಿ, ಎಲ್ಲ ಫೋಟೋ ಮನ್ಯಾಗ ಎಲ್ಲ ಕೆಟ್ಟ ಹೋಗ್ಬಿಟ್ಟಿದ್ರಿ ಹಂಗಾರೆ.
ಹ್ಞೂ
ಈಗ ಮತ್ತೆ ಅವ್ನ ಹೆಂಗೆ ಕಂಡಿಡಿದ್ರಿ ಸಾಹೇಬ್ರೆ?
ಆದರೂ ಆ ಚಾ ಚಲ್ದಾಗ ನೋಡಿ ನಾನು ಅವನಿಗೆ ಹೆಂಗಿದ್ದ ಅಂದ್ರೆ, ಅವನು ಗುಂಗೂರು ಕೂದ್ಲ ಇದ್ವು, ಕಪ್ಪು ಮುಖ, ನೋಡಾಕ ರಾ ಥರ ಇದ್ದಪ್ಪ.
ಹಾಂ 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 ಹಾಂ
ಯಪ್ಪ,
ಹಾಂ ಹಾಂ ಹಾಂ
ಅವನು ಹಿಡಿಬೇಕಂದ್ರೆ ಎಲ್ಲಿ ಸಿಗ್ತಾನೋ ಏನೋ ಗೊತ್ತಾಗತ್ತೆ ನನಗೆ.
ಛೇ ಛೇ ಸಾಹೇಬ್ರೆ, ನೀವೇನು ಟೆನ್ಷನ್ ತೊಗೊಬೇಡ್ರಿ.
ಹ್ಞೂ ಹ್ಞೂ
ಇಷ್ಟು ಹೇಳಿದ್ರಲ್ಲ, ಕಣ್ಣಾಗ ಪ್ರಿಂಟ್ ಆಗಿಬಿಡ್ತು ಫೋಟೋ ನನಗೆ. ನೋಡ್ರಿ ಬೇಕಾ ನಾ ಹೆಂಗೆ ಹೊಡಿತೀನಿ ಅವನ್ನ.
ಬಾ, ನಿನ್ಗಿಂತ ಇಂಟೆಲಿಜೆಂಟ್ ಯಾರು ಅದಾರೋ ಮತ್ತೆ ನಿನಗೆ ಅಳ್ಸಿದಲ್ಲ ಮತ್ತೆ.
ಹಾಂ ಹ್ಞೂ ಸಾಹೇಬ್ರೆ, ಎಲ್ಲ ನಿಮ್ಮ ಆಶೀರ್ವಾದ.
ನಾನು ನಿನ್ನ ಸಂಬಂಧ ವೇಟ್ ಮಾಡಿ ಮಾಡಿ ಕಾಲು ಬರೋಬ್ಬರಿ ನೋವಾತಾವು.
ಹ್ಞೂ ಸಾಹೇಬ್ರೆ,
ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಲ್ಲೇ, ಇಲ್ಲೇ ಸ್ವಲ್ಪ ಇಲ್ಲೇ ರೆಸ್ಟ್ ಮಾಡ್ತೀನಿ.
ರೆಸ್ಟ್ ಮಾಡ್ತೀರಾ? ಹಾಂ ಹಾಂ ಹಾಂ.
ನೀ ನೋಡಿ ಹುಡುಕ್ತೀನ.
ಏ ಸಾಹೇಬ್ರೆ, ನೀವು ಹೋಗಿ ರೆಸ್ಟ್ ಮಾಡ್ರಿ. ಈಗ ಚೇರ ಹೇಳಿರಿಲ್ಲ ನೋಡ್ರಿ ಹೆಂಗೆ ಹೇಳ್ಕೊಂಬರ್ತಾನೆ. ಊರು ಸಾಹೇಬ್ರೆ, ನೀವು ಊರು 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 ಸಾಹೇಬ್ರೆ. ನಾ ಹುಡ್ಕೊಂಬರ್ತಾನೆ ಊರು, ಅವನ್ನ ಬಿಡೋದಿಲ್ಲ ಅವನ್ನ.
ಹೇಯ್ ಸಾಹೇಬ್ರ ಕರೆಯತ್ತಾರ ನಡೆಯಲ್ಲ. ಸಾಹೇಬ್ರ ಲಘು ಬರ್ರಿ, ಹಿಡ್ಕೊಂಬಂದನಿ.
ಓ ಬೇಷ್ ಬೇಷ್ ಬೇಷ್.
Thank you sir.
ಹ್ಮ್ ಎಲ್ಲಿಂದ ಹಿಡ್ಕೊಂಬಂದಿ ಇವನಿಗೆ?
ಸಾಹೇಬ್ರ ಕಾಡ್ನಾಗಿದ್ದ ಹಿಡ್ಕೊಂಬಂದನ್ರಿ.
ವಾ ಸೂಪರ್, ನಿನ್ನಂತ ಆಫೀಸರ್ ಬೇಕು ನಮಗ.
Thank you sir, thank you.
ಏಯ್ ನಿನ್ನ ಹೆಸರೇನಿಲ್ಲ ನಿಂದ? ಇವ ಅವನು ಹಲ್ಗಿಸಿತಾನ ಏನತಾನ?
ಸಾಹೇಬ್ರ ಗೊತ್ತಾಗ್ಲಿಲ್ಲ ನಿಮಗೆ, ಮೂಗದಾನ್ರಿ ಅವ.
ಹಾ ಹಾ ಮೂಗ
ಹಾಂ ಹಾಂ ಸಾಹೇಬ್ರ ಮೂಗುರ ಭಾಷೆ ಗೊತ್ತು ನನಗೆ.
ಹೌದಾ?
ಹಾಂ ನೋಡ್ರಿ ಇಲ್ಲಿ ಕೇಳ್ತೇನೆ, ಅವನ ಹೆಸರು ಕೇಳ್ಬೇಕು ಹೌದಲ್ಲ ನಿಮ್ಗೆ?
ಏನ ಹೇಳತಾನ? ಹ್ಮ್ ಏನ್ ಹೇಳತ್ತೀವ ಅದು?
ಅದು ಸಾಹೇಬ್ರ ಹೆಸರು ಕೇಳಿ, ಏನು ನಿನ್ನ ಹೆಸರು ಸಾಹೇಬ್ರ ಕೇಳತ್ತಾರ ಅಂದ್ರಿ.
ಅಯ್ಯಯ್ಯ, ಮತ್ತೆ ಹೇಳ ಏನಂದ?
ಏನು ಈ ಅಂದಾರೆ ಅವ.
ಏನಪ್ಪ ನೀನು? ಏ ಯಾವ್ರು ನಿಂದ?
ಸಾಹೇಬ್ರ ಗೊತ್ತಾಗ್ಲಿಲ್ಲ ನಿಮ್ಗೆ, ಕಿವುಡ್ರಿ, ಕಿವಿ ಕೇಳಲ್ಲ ಅವನು.
ಅಯ್ಯಯ್ಯೋ.
ಹಾಂ ಸಾಹೇಬ್ರ ಕಿವುಡ್ರ ಭಾಷೆ ಗೊತ್ತು ನನಗೆ.
ಹಾ ಹಾ ನೀ ಬೇಕು ನಮ್ಮ ಆಫೀಸ್ ಒಳಗ.
ಹಾಂ
ಹಾ ಏನ್ ಹೇಳ್ತಾನ?
ಹೆಸರು ಕೇಳ್ಬೇಕು ಅದಲ್ರಿ, ನೋಡ್ರಿ ಕೇಳ್ತಾನೆ.
ಹ್ಮ್ ಹ್ಮ್ ಇದು ಹೆಸರಪ್ಪ ನಿನಗಿದು?
ಹ್ಞೂ ಸಾಹೇಬ್ರ ಹೆಸರು ಕೇಳಿದ್ರಿ, ಯಾವ ಊರು ಏನು ಸಾಹೇಬ್ರು ಕೇಳತ್ತಾರ ಹೇಳು ಅಂತ ಹೇಳಿದ್ನಿ ರೀ.
ಇದು ಯಾವ ಭಾಷೆನಪ್ಪ ನಿಮ್ದು? ಏನಂದ?
ನಿಮ್ಗೆ ಅರ್ಥ ಆಗ್ಲಿಲ್ಲ ರೀ?
ಹ್ಮ್
ಅವಂಗ ಅರ್ಥ ಆಗೈತೆ ಬಿಡ್ರಿ ಹಂಗಾರೆ. ಸಾಹೇಬ್ರ ನೀವೇ ಕೇಳ್ರಿ ಇನ್ನೊಮ್ಮೆ.
ಎಲ್ಲಿಂದ ಬಂದಿ?
ಸಾಹೇಬ್ರ ಎಲ್ಲದಕ್ಕೂ ಹೋಲಿಕೆ ಶಾಕತ್ತಾನಲ್ರಿ ಅವ.
ಏನ್ ಮಾಡೋಣ ಇವನಿಗೆ?
ತಾಡ್ರಿ ಸಾಹೇಬ್ರ, ದರೋಡೆ ಕೋನ್ ಬನಾನ. ಸಾಹೇಬ್ರ ಹಿಂದೆ ಕೇಳಿದೆ ನಮ್ಗೆ, ಹಿಂದಿನೂ ಬರಲ್ಲ ನಿಮ್ಗೆ.
ನನಗೆ ಗೊತ್ತಿರೋದು ಒಂದ ಕನ್ನಡ ಅಪ್ಪ.
ಕನ್ನಡ ಭಾಷೆ
ಇದು ಎಲ್ಲಿಂದ ಬಂದಿತ್ತು ಅಪ್ಪ ಇದು?
ಯಾವ ಭಾಷೆದಾಗ ಮಾತಾಡ್ತಾನ ಏನು ಸುಡುಗಾಡಿವ ಚಲೋ.
ಅದು ಯಾವ್ದೋ ಆಫ್ರಿಕಾ ಒಳಗ ಹೂ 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 ಹೂ
ಹಾಂ ಹಾಂ ಸಾಹೇಬ್ರ ಅದೊಂದು ಬರ್ತದೆ.
ಸಾಹೇಬ್ರೆ, ಅದು ಬರಲಿ ಮಂಗನ ಮಂಗ.
ಹಾ, ಅಯ್ಯಯ್ಯೋ, ಮತ್ತು ನಮ್ಮ ಸಾಹೇಬ್ರು ನೋಡಿದ್ರ ಅವ್ನು ಹಿಡ್ಕೊಂಬಂದು ಅವ್ನು ಇದು ಇಂಟ್ರೋಗೇಟ್ ಮಾಡಂತ ಹೇಳಾರ.
ನೀವು ಏನು ಮಾಡಿ ಬಾಯಿ ಬಿಡಿಸ್ಬೇಕ್ರಿ ಸಾಹೇಬ್ರ?
ಹೇ ಮಂಗ್ಯಾ ಮಕ್ಳ, ಅಲ್ಲಿ ದನ ಕಾಯ ಎಂತ ಚಲೋ ಕುತ್ಕೊಂಡಿದ್ದೆ, ಬಂದ್ ಈ ಹೂ ಅನ್ಕೊಂತ. ಯಾ ಮಂಗ್ಯಾ ಮಕ್ಳು ನೀವು, ನನಗೂ ಕನ್ನಡ ಬರ್ತೈತಿ, ಈ ಹೂ ಅನ್ಕೊಂತ.
ತಪ್ಪಾಯ್ತು ತಪ್ಪಾಯ್ತು. ಏ ಸಿಗ್ಲಿ ಸಿದ್ಧ, ಏನೋ ನಿಂದು.
ಸಾಹೇಬ್ರ, ಸೊಂಡಿಕೊಪ್ಪ ಸಾಹೇಬ್ರ, ಏನಾತಂದ್ರೆ ನೀವು ಹೇಳಿದ್ರಲ್ಲ ಉಂಗುರ್ ಕೂದ್ಲ ಹಿಂಗ ಅದಾವು, ಅದಕ್ಕೆ ಹೇಳ್ಕೊಂಬಂದಿರಿ ಅವನ್ನ.
ಏ.